ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಸಾಲಬಾಧೆ ನಿವಾರಣೆ ಯಾವ ರೀತಿ ಮಾಡಬೇಕು. ತುಂಬ ಜನ ನನ್ನ ಹತ್ರ ಕ್ವಶನ್ ಕೇಳಿದರೆ, ಸರ್ ಸಾಲ ಇದೆ ಅಂದರೆ ಕೋಟಿಗಟ್ಟಲೆ ಅಲ್ಲ, ಏನೋ ಒಂದು 2 ಲಕ್ಷ 3 ಲಕ್ಷ ಈ ಥರ ಸಾಲಗಳಿದ್ದಾಗ ಅದನ್ನು ಯಾವ ರೀತಿ ನಾವು ಆ ಸಾಲದ ಹೊರೆಯಿಂದ ನಾವು ಹೊರಗೆ ಬರ್ಬೋದು, ಆ ವಿಚಾರವಾಗಿ ಇವತ್ತು ಒಂದು ಅದ್ಭುತವಾದಂತಹ ಒಂದು ರಹಸ್ಯವನ್ನು ನಾನು ನಿಮಗೆ ತಿಳಿಸ್ತೇನೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಜಾತಕ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಕೂಡ ದಶಾಭುಕ್ತಿ, ಯಾವ ದಶಾ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಅಂತರ್ಭುಕ್ತಿ ನಡೀತಾ ಇದೆ, ಅದರಲ್ಲಿ ಯಾವ ದಶದಲ್ಲಿ ದಶ ಯಾವ ನಕ್ಷತ್ರದಲ್ಲಿ ಕೂತಿದೆ, ಗ್ರಹ ಯಾವ ನಕ್ಷತ್ರದಲ್ಲಿ ಕೂತಿದೆ ಅಂತಕ್ಕದ್ದು ಇಂಪಾರ್ಟೆಂಟ್. ಕೆಲವೊಂದ್ಸಲ ಶುಕ್ರ ದಶೆ ನಡೆದ್ರು ಕೂಡ ಅಲ್ಲಿ ಸಾಲದ ಹೊರೆಯಲ್ಲಿರುತ್ತೆ. ಯಾಕಂದ್ರೆ ಶುಕ್ರ ಕೂತಿರ್ತಕ್ಕಂಥ ನಕ್ಷತ್ರನೇ ಇಂಪಾರ್ಟೆಂಟ್. ನಕ್ಷತ್ರ ವ್ಯಯಭಾವದಲ್ಲಿ ಅಂದ್ರೆ 12ನೇ ಮನೆಯಲ್ಲಿ ಅಥವಾ ಅಷ್ಟಮ ಭಾವದಲ್ಲಿ ಕೂತಾಗ, ಅದರ ಜೊತೆ 5ನೇ ಮನೆ ಕನೆಕ್ಷನ್ ಆದಾಗ ಏನಾಗುತ್ತೆ ಅಂದ್ರೆ ಸಾಲದ ಹೊರೆಯಲ್ಲಿ ನಾವು ಬಿದ್ದೇವೆ. ಸೊ ಅಂತಹ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥ ಇವತ್ತಿನ ಒಂದು ವಿಶೇಷವಾಗಿ ಲಕ್ಷ್ಮಿಯ ಅನುಗ್ರಹ ಸಿಗಲು ಹಣ, ಈಗ ಸಾಲ ತೀರ್ಬೇಕಂದ್ರೆ ಹಣ ಬರಬೇಕು. ಸೊ ಹಣ ಬರಬೇಕಿದ್ರೆ ನಾನು ಹೇಳ್ತಕ್ಕಂಥ ಇವತ್ತಿನ ಒಂದು ಅದ್ಭುತವಾದಂಥ ತಂತ್ರವನ್ನು ನೀವು ಮಾಡಿ ನೋಡಿ ವೀಕ್ಷಕರೇ. ಈ ಪರಿಹಾರವನ್ನು, ಈ ತಂತ್ರವನ್ನು ನೀವು ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿದ್ದಾದಲ್ಲಿ ನಿಮ್ಮ ಸಾಲದ ಹೊರೆಯಿಂದ ಸ್ವಲ್ಪ ಸ್ವಲ್ಪನೇ, ಅಂದರೆ ಪೂರ್ತಿ ನಾಳೆನೇ ಸಾಲ ತೀರಲ್ಲ, ಸ್ವಲ್ಪ ಸ್ವಲ್ಪನೇ ಸಾಲ ತೀರ್ತಾ ಹೋಗುತ್ತೆ. ಅಂತೂ ನಿಮ್ಮ ಸಾಲಗಳು ತೀರುತ್ತೆ, ಅಂದರೆ ಸಂಪಾದನೆಯ ದಾರಿ ನಿಮಗೆ ಸಿಗುತ್ತೆ. ಈ ಪರಿಹಾರವನ್ನು ನೀವು ಶುಕ್ರವಾರ ಮಾಡಬೇಕು. ಯಾವಾಗ? ಬೆಳಿಗ್ಗೆ ನಿಮ್ಮ ಸ್ನಾನಾದಿಗಳನ್ನು ಮುಗಿಸಿ ನೀವು ಈ ತಂತ್ರವನ್ನು ಮಾಡಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತು ಗೋಮತಿ ಚಕ್ರ ಸಿಗುತ್ತೆ ನಮಗೆ, ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಪೂಜಾ ಸಾಮಗ್ರಿಗಳಿರ್ತಕ್ಕಂಥ ಅಂಗಡಿಯಲ್ಲಿ ಸಿಗುತ್ತೆ ಗೋಮತಿ ಚಕ್ರ. ಲಕ್ಷ್ಮಿಗೆ ಪ್ರಿಯವಾದಂತಹ ಒಂದು ವಸ್ತು ಗೋಮತಿ ಚಕ್ರ. ಎಷ್ಟು ಗೋಮತಿ ಚಕ್ರ? 11 ಗೋಮತಿ ಚಕ್ರ ಬೇಕು. ಅದನ್ನು ನೀವು ಒಂದು ತಟ್ಟೆಯಲ್ಲಿಟ್ಟು, ತಾಮ್ರದ ತಟ್ಟೆಯಲ್ಲಿಟ್ಟು ಮೊದಲು ಅದಕ್ಕೆ ನೀರನ್ನು ಹಾಕಿ, ಶುದ್ಧವಾದ ನೀರನ್ನು ಹಾಕಿ ತೊಳಿಬೇಕು. ನಂತರ ಅದಕ್ಕೆ ಹಾಲನ್ನು ಅರ್ಪಿಸಬೇಕು. ನಂತರ ಮತ್ತೆ ನೀರನ್ನು ಹಾಕಿ ತೊಳೆದ್ಬಿಟ್ಟು ಅದಕ್ಕೆ ಕುಂಕುಮ ಮತ್ತು ಅರಶಿನವನ್ನು ಹಾಕಬೇಕು. ಆ 11 ಗೋಮತಿ ಚಕ್ರವನ್ನು ನೀವು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಬೇಕು. ಯಾವಾಗ? ಶುಕ್ರವಾರ. ಕೆಂಪು ವಸ್ತ್ರದಲ್ಲಿ ಕಟ್ಟಿ ಅದಕ್ಕೆ ಕೆಂಪು ದಾರವನ್ನು ಕಟ್ಟಬೇಕು. 11 ಗೋಮತಿ ಚಕ್ರವನ್ನು ಮೊದಲು ಶುದ್ಧವಾದ ನೀರು, ಹಾಲು ಅದರಿಂದ ತೊಳೆದು ಅದನ್ನು ಶುದ್ಧ ಮಾಡಿ ಕೆಂಪು ವಸ್ತ್ರದಲ್ಲಿ 11 ಗೋಮತಿ ಚಕ್ರವನ್ನು ಇಟ್ಟು ಕೆಂಪು ದಾರದಲ್ಲಿ ಕಟ್ಟಬೇಕು.
ಕೆಂಪು ದಾರ ಇಲ್ಲ ಅಂದರೆ ಬಿಳಿ ದಾರದಲ್ಲಿ ಕೂಡ ಕಟ್ಬೋದು. ಕಟ್ಟಿ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಯಾವುದು ನಿಮ್ಮ ಪೂಜೆಯ ಸಮಯದಲ್ಲಿ ಶುಕ್ರವಾರ ದಿನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಯಾವುದು ಎಡಕೈಗೆ ಬಿಟ್ಟು ಬಲ ಕೈಯನ್ನು ಅದಕ್ಕೆ ಮುಚ್ಚಿಬಿಟ್ಟು ನಿಮ್ಮ ಇಷ್ಟ ದೇವರಲ್ಲಿ, ಗ್ರಾಮ ದೇವರಲ್ಲಿ ಒಂದು ಸಂಕಲ್ಪ ಮಾಡಿಕೊಳ್ಳಿ. ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಯಾವ ಸಾಲ ತೀರ್ಬೇಕಂದ್ರೆ ಕ್ಲಾರಿಟಿ ಇರಬೇಕು. ಸಾಲ ತೀರ್ಬೇಕಂದ್ರೆ ಕ್ಲಾರಿಟಿ ಇರಬೇಕು. ಇಂಥವರ ಹತ್ರ ತಗೊಂಡಿದ್ದೇನೆ, ಅಥವಾ ಬ್ಯಾಂಕಿಂದ ಸಾಲ ಇದೆ, ಇಂಥವ್ರ ಹತ್ರ ಬಡ್ಡಿಗೆ ತಗೊಂಡಿದ್ದೇನೆ, ಈ ಸಾಲ ನಂದು ತೀರ್ಬೇಕು ಅಂತ ಕ್ಲಾರಿಟಿ ಬೇಕು, ಭಕ್ತಿ ಬೇಕು, ಕ್ಲಾರಿಟಿ ಬೇಕು. ಆ ಕ್ಲಾರಿಟಿಯಿಂದ ಅದನ್ನು ಹೇಳಿ ಸಂಕಲ್ಪ ಮಾಡಿ. ಸಂಕಲ್ಪ ಮಾಡಿ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಯಾವ ಮಂತ್ರ ನೋಡಿ, ಡಿಸ್ಪ್ಲೇಲಿ ಬರುತ್ತೆ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. ಸಿಂಪಲ್ ಮಂತ್ರ, ಸರಳವಾದಂತಹ ಮಂತ್ರ. ಓಂ ಶ್ರೀಂ ನಮಃ 108 ಬಾರಿ, ಸಾಧ್ಯ ಇದ್ದರೆ 1008 ಬಾರಿ ನೀವು ಪಠಿಸಿ. ಅದನ್ನು ಇಟ್ಕೊಂಡು ಪಠಿಸಿದ ಮೇಲೆ ಅದನ್ನು ಲಕ್ಷ್ಮೀ ಫೋಟೋದ ಮುಂದೆ ಇಡಿ. ನಿಮ್ಮಲ್ಲಿ ಲಕ್ಷ್ಮೀ ವಿಗ್ರಹ ಆಗ್ಬೋದು, ಲಕ್ಷ್ಮೀ ಫೋಟೋ ಇದ್ದೇ ಇರುತ್ತೆ ಮನೆ, ಅದರ ಮುಂದೆ ಇಟ್ಟು ಪ್ರತಿದಿನ ಅದಕ್ಕೆ ಪೂಜೆ ಮಾಡ್ತಾ ಬನ್ನಿ. ಪ್ರತಿದಿನ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಸಾಲಗಳು ಹಂತ ಹಂತವಾಗಿ ತೀರುತ್ತೆ. ಬಹಳ ಒಂದು ಪ್ರಭಾವಶಾಲಿಯಾದ ಮಂತ್ರ. ಅದರ ಜೊತೆಗೆ ಮಂತ್ರ ಕೂಡ ಕೊಟ್ಟಿದ್ದೇನೆ. ವೀಕ್ಷಕರೇ, ಇದನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆ ಇಟ್ಟು ಮಾಡಿದ್ದೇ ಆದಲ್ಲಿ ನೀವು ನಿಮ್ಮ ಸಾಲದ ಹೊರೆಯಿಂದ ಹೊರಗೆ ಬರ್ತೀರಾ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಶುಭ ದಿನ.